ಬೆಳಿಗ್ಗೆ 10:30ಯಿಂದ ಆರಂಭ ಆಗಿ ಸಂಜೆ 7ರ ತನಕ ನಡೀತದೆ. ಬಹಳ ಜನ ಪೋಷಕರಿದ್ದಾರೆ. ಪ್ರತಿ ವರ್ಷದ ಹಾಗೆ ನಮ್ಮನ್ನು ಅಂದರೆ ತಾವೇ ಕೊಟ್ಟು ನಡೆಸುವವರ ಮೂಲಕವೇ ನಾವು ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಇತ್ತೀಚೆಗೆ ನಿಮಗೆ ಗೊತ್ತು, ನಾವು 5 ವರ್ಷಗಳಾದರೂ ಸರ್ಕಾರದಿಂದ ಯಾವ ಹಣ ತಗೊಳ್ಳೋದಿಲ್ಲ, ಧನ ಸಹಾಯ ಇಲ್ಲ. ಹಾಗಂತ ನಾವು ಮಾಡುವ ಕಾರ್ಯಕ್ರಮದ ಗುಣಮಟ್ಟಕ್ಕೋ ಏನೋ ನಮ್ಮ ಖರ್ಚಿಗೆ ಬೇಕಾಗುವಷ್ಟು ಹಣ ಸ್ವಲ್ಪ ನಾವು ಸಾಲ ಮಾಡಿಕೊಂಡು ನಡೆಸುವುದಕ್ಕೆ ಇಷ್ಟರವರೆಗೆ ತೊಂದರೆ ಆಗಿಲ್ಲ, ಹಾಗೆ ನಡೀತಿದೆ. ಯಾಕಂದರೆ ಜನ ಕೈ ಬಿಟ್ಟಿಲ್ಲ. ನೀವು ಇಷ್ಟೊಳ್ಳೆ ಗುಣಮಟ್ಟದ ಕಾರ್ಯಕ್ರಮ ಮಾಡ್ತೀರಿ, ನಮ್ಮದು ಕಾಣಿಕೆ ತಗೋರಿ ಅಂತ ಮನೆ ಬಾಗಿಲಿಗೆ ಬಂದು ಕೊಟ್ಟು ಹೋಗ್ತಾರೆ ಅಂದರೆ ನಾವದು ನಮ್ಮ ಕೆಲಸಕ್ಕೆ ಸಿಕ್ಕ ಒಂದು ಮೆಚ್ಚುಗೆ ಅಂತ ಭಾವಿಸ್ತೇವೆ ಮತ್ತು ಅವರ ಬಗ್ಗೆ ಕೃತಜ್ಞತೆಯಿಂದ ನೆನೆಯುತ್ತೇವೆ. ನಿನ್ನೆ ದಿನ ಶ್ರೀಕಾಂತ್ ಕುಲಕರ್ಣಿ ಅವರು ಮನೆಗೆ ಬಂದು 10,000 ಕೊಟ್ಟು ಹೋದರು, ನೀವು ಮಾಡೋ ಇಷ್ಟು ಒಳ್ಳೆ ಕೆಲಸಕ್ಕೆ ನಾವು ಇಷ್ಟು ಕೊಡದಿದ್ದರೆ ಹೇಗೆ ಅಂತ. ಗುಡುಗುಂಟೆಯವರು ಪ್ರತಿ ವರ್ಷದ ಹಾಗೆ ನಾವು ಕರೀಲಿಕ್ಕೆ ಹೋದ ತಕ್ಷಣ ತಾನಾಗಿ ಕೊಡ್ತಾರೆ. ಈ ವರ್ಷ ಅವರು 1 ಲಕ್ಷ ಕೊಟ್ಟಿದ್ದಾರೆ. ಹೀಗೆ ಜನರ ಅಶೋಕ್ ತುಂಗಳವರು ಕೊಡ್ತಾರೆ. ಆಮೇಲೆ ನಮ್ಮಲ್ಲಿಗೆ ಬರುವ ಇತರ ಊರಿನ ಈ ಮೈಸೂರು, ಆ ಬಳಿಕ ಬೆಂಗಳೂರು, ದಾವಣಗೆರೆ, ಶಿವಮೊಗ್ಗದಿಂದ ಬರುವವರು ಎಲ್ಲರೂ ಕೊಡ್ತಾರೆ. ಸುಮಾರು ಅದೇ 1-1.5 ಲಕ್ಷ ನಮಗೆ 5-10 ಸಾವಿರದ ಸಂಗ್ರಹ ಆಗುತ್ತೆ. ಎಲ್ಲ ಸೇರಿಸಿ ನಾವು ಮತ್ತೊಂದು 2.5-3 ಲಕ್ಷ ಸಾಲ ಮಾಡ್ತೀವಿ. ಅದು ಮತ್ತೆ ಯಾವಾಗಲೂ ಒಬ್ಬ ಪ್ರತಿನಿಧಿ ಒಂದು ತೀರ್ಮಾನ ಮಾಡಿದ್ದಾನೆ, ನಮ್ಮ ಗುರುಗಳ ಅಭಿಮಾನಿ ಕೂಡ ಅವನು, ನನ್ನ ಅಭಿಮಾನಿ ಕೂಡ ಅವನು, ತಿಂಗಳಿಗೆ ಇಷ್ಟು ಹಾಕ್ತಾ ಇದ್ದಾನೆ. ಹೀಗಾಗಿ ನಾವು ಸಾಲವನ್ನು ಆ ಹಣದ ಮೂಲಕ ತೀರಿಸ್ತೀವಿ. ಈ ರೀತಿ ನಡೆಸ್ತಾ ಇದ್ದೀವಿ. ಇದು ಇಷ್ಟು ನಾನು ಹೇಳ್ಬೋದಾದ್ದು. ಮುಕ್ತ ಸ್ವಾಗತ ಎಲ್ಲರಿಗೂ ಕೂಡ. ಪೂರ್ವದ ದಿನ ಅಂದರೆ ಶನಿವಾರ ನಾವೊಂದು ನಾರಾಯಣ ಜಪ ಯಜ್ಞ ಅಂತ ಕಾರ್ಯಕ್ರಮ ಮಾಡಲಿಕ್ಕೆ ಶುರು ಮಾಡಿದ್ದೇವೆ. 1 ಕೋಟಿ ನಾರಾಯಣ ಜಪ ಆ ನೆಲದಲ್ಲಿ ಆಗಬೇಕು ಅನ್ನೋದು ನಮ್ಮ ಒಂದು ಸಂಕಲ್ಪ. ಅದು ಈಗಾಗಲೇ ಎಷ್ಟು ಒಂದು 12 ಲಕ್ಷದವರೆಗೆ ಆಗಿರಬೇಕು. ಹೀಗೆ ಮಾಡ್ಕೋತ 1 ಕೋಟಿ ಆದಾಗ ಅದನ್ನೊಂದು ಅರ್ಥದಲ್ಲಿ ಮಕ್ಕಳಿರೋದಿಲ್ಲ, ಕೆಲವರು ಹಡದಿರೋದಿಲ್ಲ, ಕೆಲವರು ಹೆತ್ತರು ಅಮೇರಿಕಾದಲ್ಲೋ ಇಲ್ಲೆಲ್ಲೋ ವಿದೇಶದಲ್ಲೇ ಇರ್ತಾರೆ. ಅಂಥ ತಂದೆ ತಾಯಂದ್ರನ್ನು ಆಯ್ಕೆ ಮಾಡಿ ನಾವು ಅವರ ಮಕ್ಕಳ ಹಾಗೆ ಅವರಿಗೆ 80 ಆದರೆ 80ರ ಹೋಮ, 70 ಆದರೆ 70ರ ಹೋಮ ಮಾಡುವ ಒಂದು ಕಲ್ಪನೆಯನ್ನು ಹೋದ ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ. ಹೋದ ವರ್ಷ ಇಬ್ಬರು ಅಂಥ ತಂದೆ ತಾಯಿಯರಿಗೆ ಮಾಡಿದ್ದೇವೆ. ಈ ವರ್ಷ ಇನ್ನೂ ಇಬ್ಬರು ಹಿರಿಯರನ್ನು ಅದೇ ಥರ ನಾವು ಕರೆದು ಹೋಮ ಮಾಡಿಸ್ತಿದ್ದೇವೆ. 80ರ ಸಹಸ್ರಚಂದ್ರ ದರ್ಶನ. ಅವ್ರ ಹೆಸರು ಹೇಳಿದರೆ ಇಷ್ಟಪಡ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಇಬ್ಬರು ಕೂಡ RSSಗೆ ಜೀವ ತೆಗೆದು ದುಡಿದ ಜೀವಗಳು. ಅವರಿಗೆ ಮಕ್ಕಳಿಲ್ಲ ಮತ್ತು ನಿಮಗೆ ಗೊತ್ತು, ವಯಸ್ಸಾದ ನಂತರ ಅವರಿಗೆ ಆಚೆ ಈಚೆ ಕೂಡ ಒಂದು ಥರ ಮಕ್ಕಳ ಭಾವನೆಯಿಂದ ನೋಡುವರು ಅಂದರೆ ನಾವುಗಳೇ.
ಇಬ್ಬರು ಹಿರಿಯರನ್ನು ನಾವು 80ರ ಶಾಂತಿ ಹೋಮ ಅವರಿಗೂ ಮಾಡ್ತೀವಿ. ಸೊ ಅದಕ್ಕೂ ಕೂಡ ಬರಬೇಕು ದಯವಿಟ್ಟು.